ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕುಂಭ ರಾಶಿಯವರ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಅನ್ನೋದನ್ನ ಕಂಡುಕೊಳ್ಳಬಹುದಾಗಿದೆ. ಕುಂಭ ರಾಶಿಯವರಿಗೆ ನೂರಕ್ಕೆ ನೂರರಷ್ಟು ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಬಹು ದೊಡ್ಡದಾದ ಘಟನೆ ಇವರ ಜೀವನದಲ್ಲಿ ಜರುಗಲಿದೆ. ಕುಂಭ ರಾಶಿಯವರಿಗೆ ದೇವರು ಸಹಜವಾಗಿಯೇ ಒಳ್ಳೆಯ ವರವನ್ನು ಕರುಣಿಸುತ್ತಿದ್ದಾನೆ. ಇದರಿಂದಾಗಿ ಈ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಇರುವಂತಹ ಬದಲಾವಣೆಗಳು, ದೇವರು ಕೊಟ್ಟಿರುವಂತಹ ಅದೃಷ್ಟ ವರಗಳು ಯಾವುವು, ಕುಂಭ ರಾಶಿಯವರಿಗೆ ಯಾವ ವೃತ್ತಿ ಜೀವನದಲ್ಲಿ ಯಾವ ರೀತಿ ಯಾವೆಲ್ಲ ಸ್ವಭಾವಗಳನ್ನು ಬಳಸಿಕೊಂಡು ಜೀವನದಲ್ಲಿ ಮುಂದೆ ಹೆಜ್ಜೆಯನ್ನು ಇಡ್ತಾರೆ, ಯಾವ ಸ್ವಭಾವ ಇವರಿಗೆ ವಿಶೇಷವಾದ ಗೆಲುವನ್ನು ತಂದುಕೊಡುತ್ತೆ ಎನ್ನುವುದರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇನ್ನು ಕುಂಭ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವರಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ, ಕುಂಭ ರಾಶಿಯವರು ಸಹಜವಾಗಿ ಹನ್ನೆರಡು ರಾಶಿಯಲ್ಲಿ ತುಂಬಾ ವಿಭಿನ್ನ ಎಂದೇ ಹೇಳಬಹುದು. ಯಾಕೆಂದರೆ ಇವರ ಜೀವನ ಶೈಲಿ, ವಿಚಾರಧಾರೆ ಉತ್ತಮವಾಗಿರುತ್ತೆ. ಇವರಿಗೆ ಇರುವಂತಹ ಕುಂಡಲಿಯಲ್ಲಿ ಹನ್ನೆರಡು ರಾಶಿಗಳಲ್ಲಿ ಕುಂಭ ರಾಶಿಯವರು ತುಂಬಾ ವಿಶಿಷ್ಟ ಹಾಗೂ ವಿಭಿನ್ನವಾಗಿರ್ತಾರೆ. ಏಕೆಂದರೆ ಕುಂಭ ರಾಶಿಯವರಿಗೆ ಇರುವಂತಹ ಲೋಕಪ್ರಜ್ಞೆ ಅಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬಹುದು. ಲೋಕಪ್ರಜ್ಞೆ ಅಂತ ಹೇಳೋದಾದರೆ ಕುಂಭ ರಾಶಿಯವರು ಪ್ರಪಂಚದಲ್ಲಿ ಏನು ಆಗುತ್ತಿರುತ್ತದೋ ಆ ವಿಚಾರವನ್ನು ತಿಳಿದುಕೊಳ್ಳುವಂತಹ ಆಸಕ್ತಿಯನ್ನು ಹೊಂದಿರ್ತಾರೆ. ಈ ರಾಶಿಯವರಿಗೆ ತುಂಬಾನೇ ಜಾಸ್ತಿ ಇರ್ತಕ್ಕಂತಹ ತಾಳ್ಮೆ ಮತ್ತು ಶ್ರದ್ಧೆ ಭಕ್ತಿಯಿಂದಾಗಿ ಸಾಮಾನ್ಯ ಜ್ಞಾನಕ್ಕಿಂತ ಹೆಚ್ಚಿನ ಜ್ಞಾನವನ್ನು ಬಳಸಿಕೊಂಡು ಜೀವನವನ್ನು ಮುನ್ನಡೆಸೋಕೆ ಇಷ್ಟಪಡ್ತಾರೆ. ಜನರಲ್ ನಾಲೆಡ್ಜ್ ಅನ್ನೋದು ಕುಂಭ ರಾಶಿಯವರ ಜನರಿಗೆ ವಿಪರೀತವಾಗಿ ಇರೋದ್ರಿಂದ ಸುತ್ತಮುತ್ತ ನಡೆಯುವಂತಹ ವಿಚಾರದ ಬಗ್ಗೆ ತಿಳಿದುಕೊಳ್ಳುವಂತಹ ಆಸಕ್ತಿ ಇರುತ್ತೆ. ಈ ರಾಶಿಯವರಿಗೆ ಏನೇ ಒಂದು ತೊಂದರೆ ಬಂದರೂ ಕೂಡ ಅವರು ಸುತ್ತಮುತ್ತಲಿನ ಪರಿಸರಕ್ಕೆ ಅನುಗುಣವಾಗಿ ಎಲ್ಲವನ್ನ ದೂರ ಮಾಡ್ಕೊಳ್ತಾರೆ. ಅಕ್ಕಪಕ್ಕ ಏನೆಲ್ಲ ನಡೀತಾ ಇದೆ, ಅವರು ಮಾಡ್ತಿರುವಂತಹ ಜಾಗದಲ್ಲಿ ಸುತ್ತಮುತ್ತ ಯಾವೆಲ್ಲ ರೀತಿಯ ಒಂದು ಕಷ್ಟಗಳಿದೆ, ಯಾವ ರೀತಿ ಮುನ್ನಡೆದರೆ ಯಶಸ್ಸು ಸಿಗ್ತಾ ಹೋಗುತ್ತೆ ಎನ್ನುವಂತಹ ಅದೃಷ್ಟದ ಸಂಗತಿಯನ್ನ ತಿಳ್ಕೊಂಡಿರ್ತಾರೆ. ಅದೇ ರೀತಿ ಅವರಿಗೆ ಎಲ್ಲ ರೀತಿಯ ವಿಚಾರದಲ್ಲೂ ಕೂಡ ಕುತೂಹಲ ಅನ್ನೋದು ಹೆಚ್ಚಾಗಿರುತ್ತೆ. ಈ ರಾಶಿಯವರಿಗೆ ಇನ್ನು ದೊಡ್ಡ ದೊಡ್ಡ ಸಾಧನೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬಹುದು. ಯಾವುದೇ ದೊಡ್ಡ ಸಾಧನೆ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ಯಾವುದೇ ಯೋಚನೆ ಮಾಡೋದಿಲ್ಲ, ಮುಂದೆ ಏನಾಗುತ್ತೆ ಅನ್ನುವಂತಹ ಭಯ ಕೂಡ ಸಹ ನೋಡೋದಿಲ್ಲ. ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಮನೋಭಾವವನ್ನು ಬೆಳೆಸ್ಕೊಂಡಿರ್ತಾರೆ. ಒಳ್ಳೆಯ ಮನೋಭಾವ ಇಟ್ಕೊಂಡು ಈ ರಾಶಿಯವರು ಕೆಲಸನ ಮಾಡಿ ಮುಗಿಸ್ತಾರೆ. ಸಾಧನೆಯನ್ನು ಮಾಡುವಂತಹ ಶಿಖರವನ್ನ ಏರಬೇಕು ಅನ್ನೋದಾದರೆ ಎಷ್ಟೇ ಕಷ್ಟ ಬಂದರೂ ಕೂಡ ಹೆದರುಕೊಳ್ಳದೆ ಅಡೆತಡೆಗಳನ್ನೆಲ್ಲ ಹೆದರಿಸಿ ಮುಂದೆ ಸಾಗುವಂತಹ ಗುಣವನ್ನು ಹೊಂದಿರ್ತಾರೆ. ಈ ರಾಶಿಯವರಿಗೆ ಕಷ್ಟ ಅಂತ ಏನು ಅನ್ಸೋದೇ ಇಲ್ಲ. ಆ ರೀತಿಯಾಗಿ ಇವರು ವಿದ್ಯೆ ಅನ್ನೋದನ್ನ ಕಲಿತಾ ಹೋಗ್ತಾರೆ. ಯಾವುದೇ ಒಂದು ವಿದ್ಯೆಯನ್ನು ಇವರಿಗೆ ಹೇಳ್ಕೊಟ್ರು ಸಹ ಇವರು ಮಣ್ಣಾಗುವವರೆಗೆ ಅದನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ಬಳಸುವಂತಹ ಸಾಮರ್ಥ್ಯ ಇರುತ್ತದೆ. ಇವರು ಯಾವುದೇ ಕೆಲಸವಾಗಲಿ ಅಥವಾ ಯಾವುದೇ ಒಂದು ವಿದ್ಯೆ ಆಗಲಿ, ಅಂದರೆ ಒಂದು ಯಾವುದೇ ಒಂದು ಸಮಾಜದಲ್ಲಿ ವೈಯಕ್ತಿಕವಾಗಿ ಮುನ್ನಡೆಸುವಂತಹ ಕಾರ್ಯಕ್ರಮವನ್ನು ತಮ್ಮ ಜೀವನದಲ್ಲಿ ಅನುಭವಿಸೋಕೆ ಅಥವಾ ಎಲ್ಲರಿಗೂ ಮಾರ್ಗದರ್ಶಕರಾಗಿ ನಿಲ್ಲೋದಕ್ಕೆ ಸಹಾಯವನ್ನು ಪಡ್ಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಮಾನಸಿಕವಾಗಿ ಸದೃಢವಾಗಿರುವಂತಹ ಧೈರ್ಯ, ಸ್ವಾಭಿಮಾನ ಎಲ್ಲದರಿಂದ ಮುಂದುವರೆದು ಯಶಸ್ಸನ್ನು ತಲುಪುವಂತಹ ಸಾಧಕರಾಗಿರ್ತಾರೆ. ಇದಲ್ಲದೆ ಯಾವುದಾದ್ರೂ ಪುಸ್ತಕ ಓದೋದ್ರಲ್ಲೇ ಇರ್ಬೋದು ಅಥವಾ ಸಂಗೀತ ಕಲಿಯೋದ್ರಲ್ಲೇ ಇರ್ಬೋದು, ಆಧ್ಯಾತ್ಮಿಕವಾಗೇ ಇರಬಹುದು. ಇವರಿಗೆ ಕಾಂಪಿಟೇಷನ್ ಅನ್ನೋದು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಲ್ಲಿ ವಿದ್ಯೆಯನ್ನು ಅದ್ಭುತವಾಗಿ ಕಲಿಯುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಕುಂಭ ರಾಶಿಯವರಿಗೆ ಎಲ್ಲವನ್ನ ಕಲಿಯುವ ಸಾಮರ್ಥ್ಯ ಇದ್ರೂ ಕೂಡ ಕೆಲವೊಂದಿಷ್ಟು ಬಾರಿ ತಪ್ಪು ನಿರ್ಧಾರಗಳ ಮೂಲಕ ಜೀವನದಲ್ಲಿ ತೊಂದರೆಗಳನ್ನು ಎದುರಿಸೋದು ಕೂಡ ಉಂಟಾಗಿರುತ್ತೆ. ಇದೇ ರೀತಿ ಸ್ವಭಾವವನ್ನು ಕುಂಭ ರಾಶಿಯವರಿಗೆ ಆ ದೇವರು ಕೊಟ್ಟಿರ್ತಾನೆ. ಈ ಒಂದು ಸ್ವಭಾವದ ಮೂಲಕ ಇವರು ಸಹ ಒಳ್ಳೆಯದನ್ನೇ ಮಾಡ್ತಾ ಹೋಗ್ತಾರೆ, ಯಾರಿಗೂ ಸಹ ಕೆಟ್ಟೋದನ್ನು ಬಯಸೋದಿಲ್ಲ. ಇಂತಹ ಒಳ್ಳೆಯ ಮನಸ್ಥಿತಿ, ದೇವರಿಗೆ ಪ್ರಿಯವಾಗುವಂತಹ ಮನಸ್ಥಿತಿ, ಮನಸ್ಸಿನ ಮಗುವುಳ್ಳವರು ಒಳ್ಳೆಯದನ್ನೇ ಮಾತನಾಡ್ತಾರೆ, ಒಳ್ಳೆಯದನ್ನೇ ಮಾಡ್ತಾರೆ. ಇದರಿಂದ ಇವರು ಎಲ್ಲರಿಗಿಂತ ವಿಭಿನ್ನವಾಗಿ ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಹೊರಗೊಂದು ಒಳಗೊಂದು ಮಾತನಾಡುವ ವ್ಯಕ್ತಿತ್ವ ಕುಂಭ ರಾಶಿಯವರಲ್ಲಿ ಇರೋದಿಲ್ಲ. ಇವರಲ್ಲಿ ಒಳ್ಳೆಯದನ್ನೇ ಮಾತನಾಡಬೇಕು, ಜನರಿಗೆ ಒಳ್ಳೆಯದನ್ನೇ ಮಾಡಬೇಕು ಎಂಬ ಮನಸ್ಥಿತಿ ಇರೋದ್ರಿಂದ ಯಾವುದೇ ತಪ್ಪು ಮಾಡಿದರೂ ಕೂಡ ತಮ್ಮ ತಪ್ಪನ್ನು ಬೇಗ ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಇರುತ್ತೆ ಅಂತಲೇ ಹೇಳಬಹುದು. ಈ ರೀತಿಯಾಗಿ ಒಳ್ಳೆಯ ಮಾತುಗಾರಿಕೆ ಅನ್ನೋದು ಇವರಿಗೆ ಹುಟ್ಟಿದಾಗಿನಿಂದನೇ ಬಂದಿರೋದ್ರಿಂದ ಇವರು ಒಳ್ಳೆಯ ರಾಜಕಾರಣದಲ್ಲಿ, ಕ್ಷೇತ್ರಗಳಲ್ಲಿ, ಅಷ್ಟೇ ಅಲ್ಲದೆ ಈ ರಾಶಿಯವರು ರಾಜಕೀಯ, ಮಾಧ್ಯಮ, ಪತ್ರಕರ್ತ ಈ ರೀತಿಯಾದ ಕೆಲಸಗಳಲ್ಲಿ ಅತ್ಯುತ್ತಮವಾಗಿ ಲಾಭವನ್ನು ಕಂಡುಕೊಳ್ತಾರೆ ಅಂತ ಹೇಳಬಹುದು. ಇವರಿಗೆ ಇರುವಂತಹ ಒಳ್ಳೆಯ ಮಾತುಗಾರಿಕೆ ಅನ್ನೋದು ಹುಟ್ಟಿನಿಂದಾನೇ ಬಂದಿರೋದ್ರಿಂದ ಇವರು ಧೈರ್ಯವಾಗಿ ಯಾರ ಮುಂದೆ ತಲೆ ತಗ್ಗಿಸದೆ ಇವರ ಮನಸ್ಸಿನಲ್ಲಿ ಇರುವಂತಹ ಭಾವನೆಯನ್ನ ಸಹಜವಾಗಿ ಹೇಳ್ಕೊಳ್ಳುವಂತಹ ಒಂದು ಮನಸ್ಥಿತಿ, ಮನೋಭಾವನೆ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಸಹ ತುಂಬಾನೇ ಒಳ್ಳೆಯದನ್ನ ಮಾಡ್ತಾ ಬರ್ತಾರೆ. ಒಳ್ಳೆಯದನ್ನೇ ಮಾಡೋದ್ರಿಂದ ಇವರ ಜೀವನದಲ್ಲಿ ಸುತ್ತಲೂ ನಡೆಯುವಂತಹ ಕೆಲವೊಂದಿಷ್ಟು ಕಷ್ಟ ಕಾರ್ಯಗಳಿಗೆ ಒಳಗಾಗುವ ಸಾಧ್ಯತೆ ಇದೆ. ಕೆಟ್ಟದ್ದನ್ನ ಅನುಭವಿಸುವಂತಹ ಸ್ಥಿತಿ ಬಂದರೂ ಕೂಡ ಒಳ್ಳೆಯದನ್ನ ಬಿಟ್ಟುಕೊಡುವಂತಹ ಮನಸ್ಥಿತಿ ಇವರಿಗೆ ಇರೋದಿಲ್ಲ. ಇದರಿಂದಾಗಿ ಇವರ ಕೈಯಲ್ಲಿ ಎಷ್ಟು ಸಹಾಯವಾಗುತ್ತೋ ಅಷ್ಟು ಸಹಾಯವನ್ನ ಬೇರೆಯವರಿಗೆ ಮಾಡ್ತಾರೆ ಮತ್ತು ಸಲಹೆಯನ್ನ ಕೊಡ್ತಾರೆ. ಅದೇ ರೀತಿ ನೂರಕ್ಕೆ ನೂರರಷ್ಟು ಇವರ ಜೀವನ ಅತ್ಯುತ್ತಮವಾಗಿ ಉದ್ಧಾರ ಆಗುತ್ತೆ. ಯಾವುದೋ ಕಾರಣದಿಂದಾದರೂ ಎಜುಕೇಷನ್ ಅಥವಾ ಇನ್ನಿತರ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಹೋಗ್ತಾ ಇದ್ರೂ ಕೂಡ ನಿಮ್ಮ ಕೆಲಸದಲ್ಲಿ ನೂರಕ್ಕೆ ನೂರರಷ್ಟು ಖಂಡಿತವಾಗಿ ಅತ್ಯುತ್ತಮವಾದ ವಿಶೇಷವಾದ ಸಲಹೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಸಕ್ಸಸ್ ಅನ್ನೋದನ್ನು ಕಂಡುಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಈ ರಾಶಿಯವರು ತುಂಬಾನೇ ಕಷ್ಟಪಟ್ಟ ನಂತರ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೀತಾರೆ. ಇವರಿಗೆ ಸಕ್ಸಸ್ ಅನ್ನೋದು ಬೇಗ ಸಿಗೋದಿಲ್ಲ, ತುಂಬಾನೇ ಕಷ್ಟಪಡ್ತಾನೆ ಇರ್ತಾರೆ. ಆದರೂ ಸಹ ಇವರು ನಿರಂತರ ಪ್ರಯತ್ನ ಮಾಡೋದನ್ನ ಬಿಡೋದಿಲ್ಲ. ಅಷ್ಟು ಕಷ್ಟವನ್ನ ಪಟ್ಟಿರೋದ್ರು ಕೂಡ ಮುಂದೆ ಖಂಡಿತವಾಗಿ ನನಗೆ ಒಳ್ಳೆಯದಾಗೇ ಆಗುತ್ತೆ, ಸಕ್ಸಸ್ ಸಿಕ್ಕೇ ಸಿಗುತ್ತೆ ಎಂದು ಇವರ ಮೇಲೆ ಇಟ್ಟಿರುವಂತಹ ನಂಬಿಕೆ ಹಾಗೂ ದೇವರ ಮೇಲೆ ಇಟ್ಟಿರುವಂತಹ ಭಕ್ತಿಯನ್ನ ಎಂದಿಗೂ ಬಿಟ್ಟುಕೊಡದೆ ಜೀವನದ ಯುದ್ಧದ ಹೋರಾಟದಲ್ಲಿ ಗೆದ್ದು ನಿಲ್ಲುವಂತಹ ಸಾರಥಿಯಾಗಿ ಇವರು ಮುನ್ನುಗ್ತಾರೆ ಅಂತ ಹೇಳಬಹುದು.
ಇನ್ನು ಇವರಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಇನ್ನೊಬ್ಬರ ಹತ್ರ ಕಷ್ಟವನ್ನು ತೋರಿಸ್ಕೊಳ್ಳುವಂತಹ ಮನಸ್ಥಿತಿ ಇರೋದಿಲ್ಲ. ಎಲ್ಲ ಕಷ್ಟವನ್ನು ಒಬ್ಬರೇ ಅನುಭವಿಸಿ ಕಠಿಣ ಪರಿಶ್ರಮದ ನಂತರ ಉತ್ತಮವಾದ ದಿನಗಳನ್ನು ಬರಮಾಡ್ಕೊಳ್ತಾರೆ. ಇವರಿಗೆ ಜೀವನದ ಕೊನೆಯಲ್ಲಿ ಲಾಭ ಅನ್ನೋದು ಸಿಕ್ಕೇ ಸಿಗುತ್ತೆ. ಸುಖ ಸುಪ್ಪತ್ತಿಗೆಯನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಊಹೆಗೂ ನಿಲುಕದ ಜೀವನವನ್ನು ಕಂಡುಕೊಳ್ತಾರೆ. ಎಲ್ಲ ರೀತಿಯ ಸುಖ ಸಮೃದ್ಧಿ ನೆಮ್ಮದಿಯನ್ನು ಪಡೆದುಕೊಳ್ಳೋಕೆ ಈ ಒಂದು ವಿಶೇಷವಾದ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಇನ್ನು ಮೂರು ತಿಂಗಳಲ್ಲಿ ಇವರಿಗೆ ಅದ್ಭುತವಾದ ಘಟನೆ ಜೀವನದಲ್ಲಿ ನಡೀತಾ ಹೋಗುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಸಕ್ಸಸ್ ಸಿಗೋದ್ರಿಂದ ಇವರು ಇವರು ಜೀವನದಲ್ಲಿ ಉದ್ಧಾರ ಆಗೋದಲ್ಲದೆ ಇವರ ಸುತ್ತಮುತ್ತ ಇರುವಂತಹ ಸ್ನೇಹಿತರಿಗೂ ಕೂಡ ಸಹಾಯವನ್ನ ಮಾಡ್ತಾರೆ. ಇನ್ನು ಈ ರಾಶಿಯವರಿಗೆ ಬಹುಬೇಗ ಸಿಗುವಂತಹ ಯಶಸ್ಸು ಆಗಿರೋದಿಲ್ಲ. ಆದ್ರೂ ಕೂಡ ಕಷ್ಟದ ನಡುವೆ ಗೆದ್ದು ನಿಲ್ಲುವಂತಹ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನ ಹೊಂದಿರುವಂತಹ ಕುಂಭ ರಾಶಿಯವರು ಜೀವನದ ಎಲ್ಲ ರೀತಿಯ ಕಠಿಣ ಪರೀಕ್ಷೆಗಳನ್ನು ಎದುರಿಸಿ ನೆಮ್ಮದಿಯನ್ನ ಪಡೆದುಕೊಳ್ಳುವಂತಹ ಸಕ್ಸಸ್ ಅನ್ನ ಕೊನೆವರೆಗೂ ಉಳಿಸಿಕೊಳ್ಳುವಂತಹ ಮನೋಭಾವವನ್ನು ಹೊಂದಿರೋದ್ರಿಂದ ಇವರು ಜೀವನದಲ್ಲಿ ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಅದೃಷ್ಟದ ಕಾಲ ತೆರೆದುಕೊಳ್ಳುತ್ತೆ. ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಕೂಡ ಇವರು ಎಲ್ಲದರಲ್ಲೂ ಕೂಡ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಉತ್ತಮವಾದ ಮೇಲಾಧಿಕಾರಿಗಳ ಸಲಹೆ ಹಾಗೂ ಅವರ ಪ್ರಶಂಸೆಯನ್ನ ಪಡ್ಕೊಳ್ತಾರೆ. ಜೀವನದಲ್ಲಿ ಬಡ್ತಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಹೊಸದಾದ ಮನೆ ಕನಸು, ವಾಹನದ ಕನಸು ನನಸಾಗುತ್ತೆ. ಅಷ್ಟೇ ಅಲ್ಲದಲ್ಲದೆ ಈ ರಾಶಿಯವರು ಇನ್ನು ಮುಂದೆ ಮಾಡುವಂತಹ ಪ್ರತಿಯೊಂದು ಕಾರ್ಯ ಕೆಲಸದಲ್ಲೂ ಶನಿದೇವರ ಆಶೀರ್ವಾದ ಇರೋದ್ರಿಂದ ಇವರು ಅತ್ಯುತ್ತಮವಾದ ಜೀವನವನ್ನೇ ಕಂಡುಕೊಳ್ತಾ ಹೋಗ್ತಾರೆ. ಸರ್ವ ಸಮಸ್ಯೆಗಳಿಂದ ಈ ಸಂದರ್ಭದಲ್ಲಿ ಪರಿಹಾರ, ಸ್ವಂತ ಬುದ್ಧಿವಂತಿಕೆಯಿಂದ ಮುನ್ನಡೆದು ಹಣವನ್ನು ಸಂಪಾದನೆ ಮಾಡಿಕೊಳ್ಳುವಂತಹ ಶಕ್ತಿ, ಯಾವುದೇ ರೀತಿಯ ಕೆಟ್ಟ ಮಾರ್ಗವನ್ನು ಅನುಸರಿಸದೆ ಉತ್ತಮವಾದ ಮಾರ್ಗದಿಂದ ಹಣ, ಐಶ್ವರ್ಯ, ಸಮೃದ್ಧಿಯನ್ನು ಪಡೆದುಕೊಳ್ತಾರೆ. ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡು ಎಲ್ಲವನ್ನ ಸರಿಯಾದ ಕ್ರಮದಲ್ಲಿ ನಿರ್ವಹಿಸುವುದರಲ್ಲೂ ಕೂಡ ಇವರು ಅತ್ಯುತ್ತಮ. ತಂದೆ ತಾಯಿ ಆಸ್ತಿ ಮಾಡಿಟ್ಟಿದ್ದಾರೆ ಅಂತಲೂ ಯೋಚನೆ ಮಾಡೋದಿಲ್ಲ. ಇವರು ಆಸ್ತಿಯನ್ನ ಅಥವಾ ಸಾಧನೆಯನ್ನ ಸ್ವಂತವಾಗಿ ಮಾಡಬೇಕು ಎಂದು ದುಡಿಯುವಂತಹ ಮಾರ್ಗವನ್ನ ನೋಡ್ತಾರೆ. ಸ್ವಂತ ಬುದ್ಧಿವಂತಿಕೆಯಿಂದ ಎಲ್ಲವನ್ನ ಸಂಪಾದನೆ ಮಾಡ್ಕೊಳ್ತಾರೆ. ಅಕಸ್ಮಾತ್ ಇವರ ಮನೆಯಲ್ಲಿ ತಂದೆ ತಾಯಿ ಏನಾದರೂ ಆಸ್ತಿ, ಹಣ, ಸಂಪತ್ತು ಮಾಡಿಲ್ಲವೆಂದ್ರೆ ಖಂಡಿತವಾಗಿ ಅವರು ತಮ್ಮ ಸ್ವಂತ ನಿರ್ಧಾರಗಳಿಂದ ಅವರು ಆಸ್ತಿಯನ್ನ ಸಂಪಾದನೆ ಮಾಡ್ಕೊಳ್ತಾರೆ, ಮನೆಯನ್ನ ಕಟ್ಟಿಸಿಕೊಳ್ತಾರೆ. ಇವರ ಜೀವನದಲ್ಲಿ ಅವರು ಏನು ಅಂದುಕೊಂಡಿರ್ತಾರೋ ಅದನ್ನ ಮಾಡಿಯೇ ತೀರಿಸ್ತಾರೆ. ಅಂತಹ ವಿಚಾರಗಳನ್ನ, ಬದಲಾವಣೆಗಳನ್ನ ತಮ್ಮ ಜೀವನದಲ್ಲಿ ತರುವುದರಲ್ಲಿ ಮುಂದೆ ಇರ್ತಾರೆ ಅಂತ ಹೇಳ್ಬಹುದು. ಇನ್ನು ಇವರ ಜೀವನ ಎಷ್ಟು ಅದ್ಭುತವಾಗ್ತಾ ಹೋಗುತ್ತೆ ಅಂದ್ರೆ, ಇವರು ಅಂದುಕೊಂಡಂತಹ ವಿಶೇಷವಾದ ವ್ಯಕ್ತಿಯ ಜೊತೆಗೆ ಮದುವೆ ಆಗೋದಿರ್ಬೋದು ಅಥವಾ ಮಕ್ಕಳಲ್ಲಿ ಇರುವಂತಹ ವಿಶೇಷತನವನ್ನ ಗುರುತಿಸೋದ್ರಲ್ಲಿ ಇರಬಹುದು. ಮಕ್ಕಳಿಂದ ಸಿಹಿ ಸುದ್ದಿಯನ್ನ ಪಡ್ಕೊಳ್ತಾರೆ, ಉತ್ತಮವಾದ ಸಂಗಾತಿಯನ್ನ ಕಂಡುಕೊಳ್ತಾರೆ. ಜೀವನದಲ್ಲಿ, ಸಮಾಜದಲ್ಲಿ ಇವರು ಉತ್ತಮವಾಗಿ ತೊಡಗಿಸಿಕೊಳ್ಳೋದ್ರಿಂದ ಇವರ ಹೆಸರು ಅತ್ಯುತ್ತಮವಾಗಿ ಎಲ್ಲರ ಬಾಯಲ್ಲೂ ಕೂಡ ಕೊಂಡಾಡುವಂತೆ ಮಾಡ್ತಾ ಹೋಗುತ್ತೆ. ಇನ್ನು ಇವರು ಆಧ್ಯಾತ್ಮಿಕವಾಗಿ ಕೂಡ ಸಕ್ಸಸ್ ಅನ್ನೋದನ್ನ ಕಂಡುಕೊಳ್ತಾರೆ. ಮುಂದಿನ ಕೆಲಸದಲ್ಲಿ ಯಾವ ರೀತಿ ತೊಂದರೆ ಬರುತ್ತೆ, ಅದರಿಂದ ಯಾವ ರೀತಿ ಹೊರಗೆ ಬರಬೇಕು ಎನ್ನುವಂತಹ ಊಹೆಯನ್ನ ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನ ಪಡ್ಕೊಳ್ತಾ ಹೋಗ್ತಾರೆ.
ಇವರು ಯಾವುದೇ ರೀತಿಯ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಾ ಹೋಗುತ್ತೆ. ಹೊಸ ಬಿಸ್ನೆಸ್ ವ್ಯಾಪಾರ ವ್ಯವಹಾರವನ್ನು ಶುರು ಮಾಡಬಹುದು. ಇನ್ನು ಮೂರು ತಿಂಗಳಲ್ಲಿ ಇವರ ಜೀವನ ಸಂಪೂರ್ಣವಾದ ತಿರುವಿನಿಂದ ಕೂಡಿರುತ್ತೆ. ಈ ಸಂದರ್ಭ ನಿಮ್ಮ ಮನೋಭಾವ, ಮನೋಬಲ, ಸದೃಢವಾದ ನಿರ್ಧಾರ, ಎಲ್ಲ ರೀತಿಯ ಒಂದು ತೊಂದರೆಯನ್ನು ಎದುರಿಸುವಂತಹ ಧೈರ್ಯಶಾಲಿಗಳಾಗಿ ನಿಮ್ಮ ಮನಸ್ಸು ಗಟ್ಟಿಯಾಗ್ತಾ ಹೋಗುತ್ತೆ. ಇದೇ ರೀತಿ ತುಂಬಾ ಸದೃಢವಾಗಿರುವಂತಹ ಧೈರ್ಯವಂತರಾಗಿರುವಂತಹ ಕುಂಭ ರಾಶಿಯವರು ಯಾವುದೇ ಒಂದು ತೊಂದರೆ ಕೂಡ ಸಹ ಅಂಜೋದಿಲ್ಲ. ಯಾವುದೇ ತೊಂದರೆ ಬಂದರೂ ಕೂಡ ಹೆದರುಕೊಳ್ಳುವಂತಹ ಮಾತೇ ಇಲ್ಲ. ಸ್ವಂತ ನಿರ್ಧಾರದ ಮೂಲಕ ಬದುಕನ್ನು ಕಟ್ಟಿಕೊಳ್ಳುವಂತಹ ಅತ್ಯುತ್ತಮ ಜೀವನ ಶೈಲಿಯನ್ನು ನಡೆಸುವಂತಹ ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗಿ ನಿಲ್ತಾರೆ, ಬದುಕಿ ತೋರಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕುಂಭ ರಾಶಿಯವರು ಅದ್ಭುತವಾದ ವ್ಯಕ್ತಿತ್ವ, ಯಾವ ರೀತಿ ಜೀವನದ ಯುದ್ಧದಲ್ಲಿ ಗೆದ್ದು ವಿಶೇಷವಾದ ಯಶಸ್ಸನ್ನು ಪಡ್ಕೊಳ್ತಾರೆ ಅಂತ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.